ಭಾರತದ ಬೆನ್ನೆಲುಬು ಆಗಿರುವ ರೈತರ ಬೆನ್ನಿಗೆ ಚೂರಿ ಹಾಕೋ ಕೆಲಸ ಮಾಡ್ತಾ ಇರೋ ಈ ಕಾಡ್ ಹಂದಿಗಳು. ನೀವು ಬೆಳೆದಿರುವಂತಹ ಬೆಳೆಯನ್ನ ಕಾಡ್ ಹಂದಿ ತಿಂದು ಸರ್ವನಾಶ ಮಾಡ್ತಾ ಇದೆಯೇ? ಚಿಂತೆ ಮಾಡಬೇಡಿ, ಅದಕ್ಕಾಗಿ ನಮ್ಮ ಹತ್ರ ಇದೆ ಡಾಕ್ಟರ್ ಬ್ರ್ಯಾಂಡ್ ಆರ್ಗ್ಯಾನಿಕ್ ಪ್ರಾಡಕ್ಟ್. ಈ ಪ್ರಾಡಕ್ಟ್ ನ ಒಂದು ಸಾರಿ ಯೂಸ್ ಮಾಡಿದ್ರೆ ಸಾಕು, ಕಾಡ್ ಹಂದಿಗಳು ನಾಲ್ಕರಿಂದ ಆರು ತಿಂಗಳವರೆಗೆ ನಿಮ್ಮ ಹೊಲ ಮತ್ತು ಮನೆ ಹತ್ರ ಬರೋದೇ ಇಲ್ಲ. ಈ ಪ್ರಾಡಕ್ಟ್ ಅನ್ನ ಸ್ವಲ್ಪ ಯಾವುದೇ ಒಂದೂವರೆ ಕೆಜಿ ಬೆಳೆಯಲ್ಲಿ ಮಿಕ್ಸ್ ಮಾಡಿ ನಿಮ್ಮ ಹೊಲದ ಸುತ್ತ ಬೌಂಡ್ರಿಯಲ್ಲಿ ಸಿಂಪಡಿಸಿದ್ರೆ ಸಾಕು. ಇದರ ವಾಸನೆಗೆ ಯಾವುದೇ ಕಾಡ್ ಹಂದಿ ಬರೋದೇ ಇಲ್ಲ. ಅವುಗಳಿಗೆ ಇದರ ವಾಸನೆ ಬಂದ್ರೆ ಒಂಥರ ಅಲರ್ಜಿ ಆಗ್ಬಿಡುತ್ತೆ. ಹಾ, ಇದು ಗವರ್ಮೆಂಟ್ ಸರ್ಟಿಫೈಡ್ ಮತ್ತು ಆರ್ಗ್ಯಾನಿಕ್ ಪ್ರಾಡಕ್ಟ್. ನಿಮ್ಮ ಬೆಳೆ ಹಾಳಾಗ್ತಾ ಇದ್ರೆ ಬೇಗನೆ ಇದನ್ನ ಆರ್ಡರ್ ಮಾಡ್ಕೊಳ್ಳಿ. ಆಲ್ ಓವರ್ ಕರ್ನಾಟಕದಲ್ಲಿ ನಿಮಗೆ ಫ್ರೀ ಆಗಿ ಡೆಲಿವರಿ ಸಿಗುತ್ತೆ. ತಡ ಮಾಡಬೇಡಿ, ಕೆಳಗಡೆ ಕಾಣುತ್ತಿರುವ ಈ ಮೂರು ನಂಬರ್ಗೆ ಕಾಲ್ ಮಾಡಿದರೆ ಸಾಕು, ನಿಮಗೆ ಮಾಹಿತಿ ಜೊತೆ ಆರ್ಡರ್ ಕೂಡ ಕಳ್ಸ್ಕೊಡ್ತಾರೆ. ಇಪ್ಪ ಬೇಗ ಬೇಗ ಮಾಡಿ, ಇಲ್ಲ ಅಂದ್ರೆ ಅವರ ಸ್ಟಾಕ್ ಆಗ್ತಾ ಇದೆ.